ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಇದು ಗುರುವಾರದ ಕ್ಲಿಪ್ಪಿಂಗ್ಸು. ನಾನು ಕೊನೆಯದಾಗಿ ರಾಯರಿಗೆ ಪೂಜೆ ಎಲ್ಲ ಸಲ್ಲಿಸಿದ ಮೇಲೆ ಮಾಡಿದಂತಹ ಆರತಿ ಕ್ಲಿಪ್ಪಿಂಗು. ನಾನು ಗುರುವಾರ ವಿಡಿಯೋ ಅಪ್ಲೋಡ್ ಮಾಡುವಾಗ ಹೇಳಿದ್ದೆ, ನಾನು ನೈವೇದ್ಯ ಮಾಡೋ ಸಮಯದಲ್ಲಿ ನನಗೊಂದು ಅನುಭವ ಆಯಿತು ಅಂತ. ಆ ಕ್ಷಣ ನನಗೆ ನೆನಪಾಗಲಿಲ್ಲ. ಆಮೇಲೆ ಕೂತು ನಾನು ಆ ಕ್ಲಿಪ್ಪಿಂಗ್ಸ್ಗಳನ್ನ ನೋಡಿದಾಗ ಗೊತ್ತಾಯಿತು, ವೀಣೆಗೆ ಮಡಿಸಿದ್ದಂತಹ ಒಂದು ಪತ್ರೆ ಹಾಗೆ ಗುಲಾಬಿ ಜಾರ್ತು. ತುಂಬ ನನಗೆ ಸಂತೋಷ ಕೊಡುತ್ತೆ. ಏನೋ ಈ ಪೂಜೆ ಬಗ್ಗೆನೇ ತಿಳ್ಕೊಳ್ದೇ ಇರೋಳಿಗೆ ಪೂಜೆ ಮಾಡಿದಾಗ ಆ ಕಡೆಯಿಂದ ಭಗವಂತನಿಂದ ಒಂದೇ ಒಂದು ದಳ ಅಲ್ಗಾಡೋದಾಗ್ಲಿ ಏನೋ ಒಂದು ಅನುಭವ ಆದಾಗ ತುಂಬ ಅಂದರೆ ತುಂಬ ಸಂತೋಷ ಕೊಡುತ್ತೆ. ಸತ್ಯ ಹೇಳ್ತೀನಿ, ನಾನು ಕುತ್ತಿಗೆವರೆಗೂ ನನ್ನ ಸುತ್ತ ಕಷ್ಟಗಳು ತುಂಬಿಕೊಂಡಾಗ ಏನು ಮಾಡಬೇಕು, ನನಗೆ ಯಾರು ಸಹಾಯ ಮಾಡ್ತಾರೆ ಅಂತ ಗೊತ್ತಿಲ್ಲದೆ ಇದ್ದಾಗ ತುಂಬ ಅಂದರೆ ತುಂಬಾ ನೊಂದಿರೋವಳು ನಾನು ಜೀವನದಲ್ಲಿ. ಎಲ್ಲ ನನಗೆ ಗೊತ್ತಿಲ್ಲದೆ ನನ್ನ ಸುತ್ತ ಕಷ್ಟಗಳು ತುಂಬಿಕೊಂಡಿದ್ದು. ಆಗ ನಾನು ರಾಯರನ್ನ ತುಂಬ ಪರಿಪರಿಯಾಗಿ ಕೇಳಿಕೊಂಡೆ, ನನ್ನನ್ನು ಕಾಪಾಡಿ ನೀವು ಅಂತ. ಅಷ್ಟೇ ನಾನು ಮಾಡಿದ್ದೀನಿ. ಏನಂದರೆ ಯಾವತ್ತೂ ಕೂಡ ನಾನು ರಾಯರಿಗೆ ಇಷ್ಟು ಚೆನ್ನಾಗಿ ಪೂಜೆ ಮಾಡಿದವಳೇ ಅಲ್ಲ. ನಾನು ರಾಯರಿಗೆ ಮನೇಲಿ ಫೋಟೋ ತಂದು ತುಳಸಿನ ದುಡ್ಡಿದ್ದು ಕೂಡ ನನಗೆ ತುಳಸಿ ತಂದು ಹಾಕೋದಕ್ಕೆ ಎಷ್ಟೋ ತಿಂಗಳುಗಳೇ ಆಯಿತು. ಒಂದು ಗಂಧ ಇಡೋದಕ್ಕೆ ಕೂಡ ಎಷ್ಟೋ ತಿಂಗಳುಗಳೇ ಆಯಿತು. ಹೇಳ್ತಾ ಹೋದರೆ ತುಂಬಾ ಇದೆ ನನಗೆ ರಾಯರು ಮಾಡಿರೋಂತಹ ಅನುಗ್ರಹಗಳು. ಆ ಎಲ್ಲ ಕಷ್ಟಗಳನ್ನ ನನ್ನ ಪರಿಹಾರ ಮಾಡಿ ನನ್ನನ್ನು ಆ ಕಷ್ಟಗಳಿಂದ ಹೊರಗಡೆ ಕರ್ಕೊಂಡು ಬನ್ನಿ ಅಂತ ಕೈ ಮುಗ್ದೆ. ಹಾಗೆ ಆ ಎಲ್ಲ ಕಷ್ಟಗಳು, ನಾನು ಏನು ಪಟ್ಟೆ ನೋವುಗಳಲ್ಲಿ ನನ್ನ ತಪ್ಪು ಅನ್ನೋದು ಏನಂದರೆ ಏನೂ ಇರಲಿಲ್ಲ. ಅದು ರಾಯರಿಗೆ ಅರ್ಥ ಆಯಿತೋ ಏನೋ ನನಗೆ ಗೊತ್ತಿಲ್ಲ. ನನ್ನ ಎಲ್ಲ ಕಷ್ಟಗಳಿಂದ ನನ್ನನ್ನು ದೂರ ಮಾಡಿ ಒಂದು ನೆಮ್ಮದಿಯಾದ ಜೀವನನ ಕೊಡ್ತಿದ್ದಾರೆ ರಾಯರು. ನಿಜವಾಗ್ಲೂ ಅತ್ಯಂತ ದಯಾಳುಗಳು ರಾಯರು. ಏನೇ ನಾನು ಹೇಳಲ್ವ, ನಿಮ್ದು ಏನೇ ಕಷ್ಟಗಳಿದ್ರು ರಾಯರ ಹತ್ರ ಹೇಳ್ಕೊಳ್ಳಿ, ಕ್ಷಮಿಸ್ತಾರೆ, ನಿಮ್ಮ ಕಷ್ಟಗಳನ್ನ ಸರಿ ಮಾಡ್ತಾರೆ, ನಿಮ್ಮನ್ನ ಒಳ್ಳೆ ದಾರಿಗೆ ನಡೆಸೇ ನಡೆಸ್ತಾರೆ. ಎಷ್ಟೋ ಜನಕ್ಕೆ ಈ ಅನುಭವಗಳಾಗಿದೆ, ಅದರಲ್ಲಿ ನಾನು ಒಬ್ಳು ಕೂಡ. ನನಗೆ ಪುನರ್ಜನ್ಮ ಅನ್ನೋದನ್ನೇ ರಾಯರು ಕೊಟ್ಟರು. ಯಾಕಂದರೆ ನಿನ್ನೆ ಒಬ್ಬರು ಹೇಳಿದ್ರು, ನೀವೇನು ಮೇಧಾವಿನ ಅಂತ ಕೇಳಿದ್ರು. ಖಂಡಿತವಾಗ್ಲೂ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ನನ್ಗೆ ರಾಯರು ಹೆಂಗೆ ಕರ್ಕೊಂಡು ಹೋಗ್ತಿದ್ದಾರೆ ಹಾಗೆ ಹೋಗ್ತಿದ್ದೀನಿ ಅಂತ ಅಷ್ಟು ಮಾತ್ರ ನಾನು ಹೇಳ್ಕೊಳ್ತೀನಿ. ಇನ್ನೇನು ನನಗೆ ತಿಳಿದು ಅಷ್ಟು ಅನುಭವ ನನಗೆ ರಾಯರು ಮಾಡ್ತಿದ್ದಾರೆ. ಹಾಗಾಗಿ ನಾನು ಈ ವಿಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂದರೆ ನಾನೇನೋ ಇಷ್ಟ ಬಂದಂಗೆ ಹೇಳ್ಕೊಂಡು ಹೋಗ್ತೀನಿ, ಯೂಟ್ಯೂಬ್ ಫ್ರೀ ಇದೆ ಅನ್ನೋದಿದ್ದರೆ. ಮುಂಚೆ ಎಲ್ಲ ಯಾವಾಗ ನಾನು ಮನೇಲಿ ಫ್ರೀಯಾಗಿ ಕೂರ್ತಿದ್ದೆ ಅವಾಗೆಲ್ಲ ಏನು ಬೇಕಾದರೂ ಹೇಳ್ಬೋದಿತ್ತು. ಆ ಥರ ಮಾಡೋಳಲ್ಲ ನಾನು. ಏನೋ ರಾಯರು ನನ್ನನ್ನು ಕೈ ಹಿಡಿದು ಹೆಂಗೆ ಕರ್ಕೊಂಡು ಹೋಗ್ತಿದ್ದಾರೆ ಆಗ ಹೋಗ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಗುರುವಾರ ನಾನು ಹೇಳ್ದಂತಹ ಗುರುಸ್ತೋತ್ರ ಹಾಗೆ ಭಗವದ್ಗೀತೆನ ಅಪ್ಲೋಡ್ ಮಾಡ್ತಿದ್ದೀನಿ.
ಏನಂದರೆ ನಮ್ಮ ಭಕ್ತಿನ ತೋರ್ಪಡಿಕೆ ಮಾಡ್ಕೋಬೇಕು ಅಂತ ಮಾಡಲ್ಲ, ನಾವು ಏನೋ ಅಪ್ಲೋಡ್ ಮಾಡಬೇಕು ಅನ್ನೋ ಮನಸ್ಸನ್ನ ರಾಯರು ಕೊಟ್ಟು ಪ್ರೇರಣೆಯಿಂದ ನಾನು ಮಾಡ್ತಿದ್ದೀನಿ. ಇದರಿಂದ ಯಾರೇ ಕಷ್ಟದಲ್ಲಿದ್ದರು ಅಥವಾ ಯಾರಿಗಾದರೂ ಒಂದು ಸ್ವಲ್ಪನಾದರೂ ಒಳ್ಳೇದಾಗ್ಬೋದೇನೋ ಅಂತ ಅಷ್ಟೇ ಆ ಭಾವನೆಯಿಂದ ನಾನು ಯೂಟ್ಯೂಬ್ಗೆ ವಿಡಿಯೋನ ಅಪ್ಲೋಡ್ ಮಾಡಿಬಿಡ್ತಿರೋದು. ಅದನ್ನ ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ನನಗಿಲ್ಲ.
ಅತ ಶ್ರೀರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಬ್ಧಿಪಾರ ಕಾಮಾರಿಮಾಕ್ಷಮಶಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚತುಸ್ಸುಹಂಸ ದೇವಾಲಿಸೇವಿತ ಪರಾಗ್ರಿಪ್ರಯೋಜಲಗ್ನ ಜೀವೇಶಭೇದಗುಣಪೂರ್ತಿ ಜಗತ್ಸು ಸತ್ವನೀಚೋಚ್ಚಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಬಾಧಕಂಜದ್ವಯ ಭಕ್ತಿಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿವಜ್ರಃ ಕ್ಷಾಮಸುರೇಂದ್ರೋ ಉತ್ತಮಾಂ ಸದಾಯಂ ಶ್ರೀರಾಘವೇಂದ್ರೋ ಹರಿಪಾದಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜದ್ರುಮೋಯಮಿಶ್ರಪ್ರದೋ ಮೇ ಸತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತದುಷ್ಟಗ್ರಹ ನಿಗ್ರಹೇಶು ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯರ್ಥಿಮೂಕತ್ವ ನಿಧಾನಭಾಷಃ ವಿದ್ವತ್ಪರಿಚಯ ಮಹಾವಿಶೇಷೋ ವಾಗ್ವೈಖರಿ ನಿಶ್ಚಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಪಗಾಸಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರೈ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮದಮರ್ದನಃ. ವಿಜಯೇಂದ್ರ ಕರಾಬ್ಜೋತ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆಸ್ಯಾದ್ಯಭಯಾಪಃ. ಜ್ಞಾನಭಕ್ತಿ ಸುಪುತ್ರ ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರ ಕಂಪವಚ ಕೌಟ್ಯ ಮುಖ ಯೇ ಚೇಂದ್ರಿಯೋದ್ಭವಃ दोषास्ते नाशमायान्ति राघवेन्द्रप्रसादतः। श्रीराघवेन्द्राय नमः इत्यष्टाक्षरमन्त्रतः जपिता ध्वामिता नित्यमिष्टार्थसुर्न संशयः। हन्तु न काय च दोषो नात्मात्मीय समुद्भवान् सर्वानपि पुपुस्ताचु ददातु गुरुरात्मवितु इति कालत्रये नित्यं प्रार्थना यः करोति सः। इह मुद्राप्त सर्वेष्टो मोदते नात्र संशयः। अगम्य महिमा लोके राघवेन्द्रो महाश्रयः। श्रीमध्वमददुग्धाब्धिचन्द्रोऽवतु सदा नगः। सर्वयात्रा फलाव्याप्ति यथाशक्ति प्रदक्षिणं करोमि तव सिद्ध्यस्य वृन्दावनगतं जलं शिरसा धारया मध्य सर्वतीर्थफलाप्तये सर्वाभीष्टार्थसिद्ध्यर्थं नमस्कारं करोम्यहं। तव सङ्कीर्तनं वेदशास्त्रार्थज्ञानसिद्धये संसारे क्षयसागरे प्रकृतितो गाधे सदा दुस्तरे सर्ववन्द्यजलग्रहनुपमयि कामादिभङ्गाकुले नाना विभ्रमे दुर्भ्रमे मितभयस्तोमादिकेनोत्कटे दुःखोत्कृष्टमिश समुद्धर गुरुमामग्नरूपं सदा। राघवेन्द्रगुरुस्तोत्रं यः पठे भक्तिपूर्वकं तस्य कुष्ठादिरोगाणां निवृत्तिस्वराय भवेत्। अन्धोऽपि दिव्यदृष्टिसाडेडमूकोऽपि वाक्पृतिः पूर्णायु पूर्णसम्पत्तिस्तोत्रस्य जपाद् भवेत्। यप्पिमेञ्जलमेतेन स्तोत्रेणैवाभिमन्त्रितं तस्य कुक्षिगता दोषा सर्वे नश्यन्ति तत्क्षणात्। वृन्दावनमासाद्य पङ्गुकञ्जोऽपि वा जनः स्तोत्रेणानेन यर्कुर्यान् प्रदक्षिण नमस्कृति स चङ्गालो भवेदेव। गुरुराजप्रसादतः सोमसूर्योपरागे च पुष्यर्कादिसमागमे योऽनुत्तममिदं स्तोत्रमष्टोत्तरशतं जपेत्। भूतप्रेतपिशाचादिपीडा न तस्य न जायते। एतत्स्तोत्रं समुच्चार्य गुरुर्वृन्दावनान्तिके दीपसंयोजनज्ञानं पुत्रलाभो भवेत् ध्रुवं परवादिजयो दिव्यज्ञानभक्त्यादिवर्धनं सर्वाभीष्टार्थप्रवृत्ति सान्नात्र कार्या विचारणः। राजचौरमहाव्याघ्रसर्पनक्रादिपीडनं न जायतेऽस्य स्तोत्रस्य प्रभावन्नात्र संशयः। यो भक्त्या गुरुराघवेन्द्रचरणं द्वन्द्वं स्मरं यः पठेत् स्तोत्रं दिव्यमिदं सदा न हि भवेत् तस्या सुखं किञ्चन। किन्त्विष्टार्थसमृद्धिरेव कमलानाथप्रसादोदयात् कीर्तिर्दिग्विदितविभूतिरतुला साक्षिहयास्योऽत्र हि। इति श्रीराघवेन्द्रार्य गुरुराजप्रसादतः कृतं स्तोत्रमिदं पुण्यं श्रीमद्भिर्षर्पणाभिदहि। पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे। दुर्वादिध्वान्तरवये वैष्णवेन्दीवरेन्दवे श्रीराघवेन्द्रगुरवे नमोऽत्यन्तदयालवे। इति श्रीमदप्पण्णाचार्यविरचित राघवेन्द्रस्तोत्रम्।
ಶ್ರೀರಾಮ ರಾಘವೇಂದ್ರಾಯ ನಮಃ. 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 अथ द्वादशोऽध्यायः भक्तियोगः। अर्जुन उवाच। एवं सततयुक्ता ये भक्ताः स्वं पर्युपासते ये चप्यक्षरमव्यक्तं तेषां के योगमित्तमाः। श्रीभगवानुवाच। मय्यावेशमनो ये वां नित्ययुक्त उपासते श्रद्धया परयोपेताः ते मे युक्ततमा मताः। ये त्वक्षरमनिर्देश्यम् अव्यक्तं पर्युपासते सर्वत्र गमचिन्त्यं च कूटस्थमचलं ध्रुवं सन्नियम्येन्द्रियग्रामं सर्वत्र समबुद्धयाः ते प्राप्नुवन्ति मामेव सर्वभूतहिते रताः। क्लेशोऽधिकतरस्तेषाम् अव्यक्तासक्तचेतसाम् अव्यक्ता हि गतिर्दुःखं देहवद्भिरव्याप्यते। ये तु सर्वाणि कर्माणि मयि सन्न्यस्य मत्पराः अनन्येनैव योगेन मां ध्यायन्त उपासते तेषामहं समुद्यतं मृत्युसंसारसागरात् भवामि न चिरात् पार्थ मय्यावेशितचेतसां। मय्येव मन आदस्व मयि बुद्धिं निवेशयः निवसिष्यसि मय्येव अत ऊर्ध्वं न संशयः। अथ चित्तं समाधातुं न शक्नोषि मयि स्थिरम् अभ्यासयोगेन ततः मामिच्छां धनञ्जय। अभ्यास्यसि समर्थोऽसि मत्कर्म परमो भव मधर्ममपि कर्माणि कुर्वन् सिद्धिव्याप्स्यसि। अतैत्यदप्यशक्तोऽसि कर्तुमद्योगमाश्रितः सर्वकर्मफलत्यागं ततः कुरु यतात्मवान्। श्रेयो हि ज्ञानमभ्यासज्ञानध्यानं विशिष्यते। ध्यानात्कर्मफलत्यागं त्यागिच्छान्तिरनन्तरम् अद्वेष्ट सर्वभूतानां मैत्रं करुण एव च। निर्ममो निरहङ्कारं समदुःखः सुखक्षमी सन्तुष्टं सततं योगी यतात्मा दृढनिश्चयः। मय्यर्पितमनोबुद्धिः यो भक्तः स मे प्रियः। यस्मान्नो द्विजयते लोकाः लोकान्नो द्विजयते च यः हर्षमर्षभयोद्वेगैर्मुक्तो स च मे प्रियः। अनपेक्षशुचिर्दक्ष उदासीनो गतव्यथः सर्वारम्भपरित्यागी यो भक्तः स मे प्रियः। यो न रुष्यन्ति न द्वेष्टि न शोचति न काङ्क्षति शुभाशुभपरित्यागी भक्तिमान् मे प्रियो नरः। समशत्रौ च मित्रे च तथा मानापमानयोः शीतोष्णसुखदुःखेषु समः सङ्गविवर्जितः। तुल्यनिन्दस्थितिर्मौनी सन्तुष्ट येन केनचित् अनिकेतः स्थिरमतिः भक्तिमान् मे प्रियो नरः। एतु धर्मामृतमिदं यथोक्तं पर्युपासते श्रद्दधानमत्परा मां भक्तास्ते मे प्रियाः। ॐ तत्सत् इति श्रीभगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे भक्तियोगो नाम द्वादशोऽध्यायः। श्रीकृष्णार्पणमस्तु। श्रीकृष्णार्पणमस्तु। श्रीकृष्णार्पणमस्तु।